ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಕುಂಬಳಗೋಡು ಮತ್ತು ಬಿಡದಿ ಮಧ್ಯದಲ್ಲಿ ಒಂದು ಭದ್ರಾಪುರ ಅಂತ ಒಂದು ಸಣ್ಣ ಹಳ್ಳಿ ಇದೆ. ಇದು ಆ ಊರು ವಿಧಾನಸಭಾ ಯಾವುದೋ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಅಲ್ಲಿ ಒಂದು ಹುಡುಗಿ, ಮೂಕ ಹುಡುಗಿ, ಕಿವಿ ಕೇಳಿಸಲ್ಲ ಮತ್ತು ಬಾಯಿ ಬರಲ್ಲ, ಹದಿನಾಲ್ಕು ವರ್ಷದ ಹುಡುಗಿ ಖುಷಿ ಅಂತ. ನೋಡಿ, ಈ ತುಕಲಿ ಅಂಡರ್ ಬೇವರ್ಸಿ ಮಾಧ್ಯಮಗಳು ಇವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ಈ ಸುದ್ದಿಯನ್ನು ತೋರಿಸಿದರೆ ಅವರಿಗೆ ಟಿ ಆರ್ ಪಿ ಬರಲ್ಲ, ಬಡವ್ರದ್ದು ಲೆಕ್ಕನೇ ಇಲ್ಲ. ಅಲ್ಲಿ ವಿಡಿಯೋ ಗೇಮ್ ಹಾಕಿ ಕೂತ್ಕೊಂಡಿದ್ದಾರೆ, ಹಂಗೆ ಬಾಂಬ್ ಹಾಕಿದ್ರು ಹಿಂಗೆ ಬಾಂಬ್ ಹಾಕಿದ್ರು ಅಂತ. ಇಂಥ ಬೇವರ್ಸಿಗಳು ಮಾಧ್ಯಮಗಳಿರೋದ್ರಿಂದನೇ ಇವತ್ತು ನಮ್ಮ ದೇಶ ಈ ಪರಿಸ್ಥಿತಿ ಆಗಿರೋದು. ಮೊದಲು ಹೆಂಗೋ ಒಂದು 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 ಥರದಲ್ಲಿ ಚೆನ್ನಾಗಿತ್ತು, ಇವತ್ತು ಇವರಿವರಿಗೆ ಬೇಕಾಗಿರೋ ಮಾತ್ರ ಸುದ್ದಿಗಳನ್ನು ತೋರಿಸ್ತಾರೆ. ಇಲ್ಲಿ ನೋಡಿ, ಪಾಪ ವಿಶ್ವ ತಾಯಿಯಂದರ ದಿನ, ಭಾನುವಾರ ವಿಶ್ವ ತಾಯಿಯಂದರ ದಿನ ನಡೆದು ಎರಡು ಮೂರು ದಿವಸ ಆಯಿತು. ಯಾವುದೇ ಚಾನಲಲ್ಲಿ ಬಂದಿಲ್ಲ, ಯಾವುದೇ ಪೇಪರಲ್ಲಿ ಬಂದಿಲ್ಲ. ಅಲ್ಲಿಗೆ ಬಾಲಕೃಷ್ಣ ಅವರೇನೋ ಬಂದಿದ್ದರು ಅಂತ ಸುದ್ದಿ ಬಂದಿದೆ. ಅವ್ರ ಪಾಡಿಗೆ ಅವ್ರು ಬಂದು ಸಮಾಧಾನ ಮಾಡ್ಕೊಂಡು ಹೋಗಿದ್ದಾರೆ. ಕಾನೂನು ಸತ್ತೋಗಿದೆ, ಬಡವ್ರ ಪಾಲಿಗಂತೂ ಯಾವುದೇ ಕಾರಣಕ್ಕೂ ಕಾನೂನು ಯಾವತ್ತೋ ಸತ್ತೋಗ್ಬಿಟ್ಟಿದೆ. ಇದನ್ನು ನಾವು ನಂಬ್ಕೊಳ್ಳಂಗಿಲ್ಲ ನಾವು. ಅಂಥ ಪರಿಸ್ಥಿತಿ ನಮ್ಮ ಕರ್ನಾಟಕದಲ್ಲಿದೆ. ಇವರು ಕಾಶ್ಮೀರದ ಬರ್ ಭದ್ರತೆಯ ಬಗ್ಗೆ ಪ್ರಶ್ನೆ ಮಾಡೋರು ಇಲ್ಲಿಯ ಭದ್ರತೆ ಬಗ್ಗೆ ಯಾಕೆ ಇವರು ದನಿ ಎತ್ತುತ್ತಾ ಇಲ್ಲ, ಯಾಕೆ ಇದ್ರ ಬಗ್ಗೆ ಉಸಿರ ಬಿಡ್ತಾ ಇಲ್ಲ? ಅಂದರೆ ಬಡವ್ರ ಮಕ್ಕಳು ಯಾರು ಬದುಕಬಾರ್ದಾ? ನಿಮ್ಮನೇಲಿ ಯಾರು ಹೆಣ್ಮಕ್ಳಿಗೆ ಹಿಂಗಾಗಿದ್ರೆ ನೀವು ಸುಮ್ಮನೆ ಬಿಡ್ತಿದ್ರಾ? ನೋಡಿ, ಪಾಪ ಹುಡುಗಿ ಅವ್ರಿವ್ರ ಹತ್ರ ಊಟ ಇಸ್ಕೊಂಡು ತಿಂತ ಜೀವನ ಮಾಡ್ತಿತ್ತಂತೆ. ಪಾಪ ಅಮ್ಮ ಇದ್ದರು. ಅವತ್ತು ಅಮ್ಮನ ವಿಶ್ವ ತಾಯಿಯಂದರ ದಿನ ದಿನ ಅವತ್ತು ಕೇಕ್ ತಂದಿತ್ತಂತೆ, ಮನೆಗೆ ಕೇಕ್ ತರಕ್ಕೆ ಹೋಗಿತ್ತಂತೆ. ಅವರಮ್ಮ ಬರೋ ಅಷ್ಟೊತ್ತಿಗೆ ಕೇಕ್ ತಂದು ಮನೇಲಿ ಇಟ್ಕೊಂಡು ಆ ಅಮ್ಮನಿಗೆ ಕೇಕ್ ತಿನ್ನಿಸ್ಬೇಕು ಅಂತಂದೇಳಿ ಭಾಳ ಆಸೆಯಿಂದ ಬೇಕ್ರಿಗೆ ಕೇಕ್ ತರಕ್ಕೆ ಹೋಗಿದೆ. ಭಾಳ ದೂರ ಏನಿಲ್ಲ, ಅಲ್ಲೇ ಮನೆ ಹತ್ರನೇ ಬೇಕ್ರಿ, ಬೇಕ್ರಿ ಪಕ್ಕದಲ್ಲೇ. ಆವಾಗ ಕರೆಂಟ್ ಇರಲಿಲ್ಲ, ಆ ಸಮಯದಲ್ಲಿ ಕರೆಂಟ್ ಇರಲಿಲ್ಲ. ಆ ಕರೆಂಟ್ ಇಲ್ಲದಿರುವ ಸಮಯದಲ್ಲಿ ಈ ಬೇವರ್ಸಿ ಹಲ್ಕಟ್ಟು ಮಿಡ್ರಿ ಹುಟ್ಟದ ನನ್ನ ಮಕ್ಳು ಇರ್ತಾರಲ್ಲ, ಇಂಥವ್ರಿಗೆ ಇನ್ನೂ ಕೆಟ್ಟ ಕೆಟ್ಟದಾಗೆ ಬೈಬೋದು. ಆದರೆ ಥೂ, ಅಯೋಗ್ಯ ನನ್ನ ಮಕ್ಳಿಗೆ ಬೈದರೆ ಏನು ಪ್ರಯೋಜನ? ನಮ್ಮ ಕಾನೂನು ಸರಿ ಇಲ್ಲ, ಸ ಅಧಿಕಾರಿಗಳು ಸರಿ ಇಲ್ಲ, ಪೊಲೀಸರು ಸರಿ ಇಲ್ಲ, ಪೊಲೀಸರು ಕಂಪ್ಲೇಂಟ್ ಕೊಟ್ಟರೂ ತಗೊಳಕ್ಕೆ ಹೋಗಿಲ್ಲ. ಆ ಏನು ಮಾಡೋದು? ಇಂಥ ದರಿದ್ರ ಪೊಲೀಸ್ನವ್ರು ಇದ್ದರೆ ಏನು ಮಾಡೋಣ? ಇದ್ದರು ಇದ್ದಾರೆ ಇವಾಗ್ಲೂ ಎಂಥ ಅದ್ಭುತವಾದ ಪೊಲೀಸ್ನವ್ರು ಇದ್ದಾರೆ. ಆದರೆ ಕೆಲವು ದರಿದ್ರ ಪೊಲೀಸ್ನವ್ರು ರೀ ತುಂಬ ಬೇಜಾರಾಗುತ್ತೆ. ಏ ಒಬ್ಬರು ಸ್ಟೇಷನಿಗೆ ಹೋಗಂಗಿಲ್ಲ ರೀ, ಅಂಥ ಕೆಟ್ಟದಾಗಿ ನಡ್ಕೊಂತ ಇದ್ದಾರೆ ಜನಗಳ ಹತ್ರ ರೀ. ಜನಗಳನ್ನ ಕಾಪಾಡಿ, ಜನಗಳನ್ನ ಸಪೋರ್ಟ್ ಮಾಡಿ, ಜನಗಳಿಗೆ ಬೆಂಬಲವಾಗಿ ನಿಂತ್ಕೊಂಡ್ರೆ ನಿಮಗೆ ಬೆಂಬಲ ಕೊಡ್ತಾರೆ ರೀ ಜನಗಳು. ನೀವು ತುಕಲಿ ಬೇವರ್ಸಿ ರಾಜಕಾರಣಿಗಳಿಗೆ ಬೆಂಬಲವಾಗಿ ನಿಂತ್ಕೊಂಡು ಅವ್ರ ಬೂಟ್ ನೆಕ್ಕೊಂಡು ಜೀವನ ಮಾಡಿದರೆ ಜನಗಳು ನಿಮ್ಮನ್ನು ಕಲ್ಲು ಕಲ್ಲು ತಗೊಂಡೆ ಪರಿಸ್ಥಿತಿ ಬರುತ್ತೆ. ಅವ್ರು ಯಾರೋ ಜಡ್ಜ್ ಹೇಳ್ತಾರೆ, ಏನೋ ಫೇಸ್ಬುಕ್ಕಲ್ಲಿ ಬರೆದು ಬಿಟ್ರಂತೆ, ಅವಮಾನ ಆಗ್ಬಿಡುತ್ತಂತೆ ಅವರಿಗೆ. ಈಗ ಸಾರ್ ಜಡ್ಜು ಸಾರ್, ಈಗ ಅವಮಾನ ಆಗ್ತಿರೋದು ಯಾರಿಗೆ ಸಾರ್? ಕಾನೂನು ಕಾಪಾಡೋರು ನೀವು ಈ ಥರ ಮಾಡ್ಕೆ ಕೂತ್ಕೊಂಡ್ರೆ ಯಾರ ಹತ್ರ ಹೋಗಿಸ್ಬೇಕು ನಾವು? ನೀವೇ ನಮಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ಯಾರ ಹತ್ರ ಹೋಗ್ಬೇಕು ಸರ್? ಪಾಪ ಹೆಣ್ಣು ಮಗು ಸರ್ ಏನು ಮಾಡಿತ್ತು? ಮಾತು ಬರುವುದಿಲ್ಲ, ಕಿವಿ ಕೇಳಿಸೋದಿಲ್ಲ. ಅವ್ರಿವ್ರ ಹತ್ರ ಇಸ್ಕೊಂಡು ಊಟ ಮಾಡಿ ದಿನ ಬದುಕ್ತಿತ್ತು. ಯಾರಿಗೂ ಕಾಟ ಕೊಡ್ತಾ ಇರಲಿಲ್ಲ, ಯಾರಿಗೂ ನೋವು ಕೊಡ್ತಾ ಇರಲಿಲ್ಲ. ಈ ನಾಲ್ಕು ಜನ ಬೇವರ್ಸಿ ನನ್ನ ಮಕ್ಕಳು ಹೋಗಿ ಆ ಹುಡುಗಿನ ಚಪ್ಪಲಿ ತಗೊಂಡು ಹೊಡೆದು, ಕಲ್ಲು ತಗೊಂಡು ಹೊಡೆದು, ಹೊಡೆದು ಹೆಂಗೆ ಬೇಕು ಹಂಗಂಗೆ ಹೊಡೆದು ಆ ಅತ್ಯಾಚಾರ ಮಾಡಿ ಸಾಯಿಸಿ ಆ ರೈಲ್ವೆ ಕಂಬಿ ಹತ್ರ ಬಿಸಾಕ್ ಬಂದಿದ್ರಲ್ಲ ಸರ್, ಇಂಥವ್ರಿಗೆ ಏನು ಶಿಕ್ಷೆ ಇಲ್ವಾ ಸರ್? ಹಂಗಾದ್ರೆ ಸರ್ ಏನು ಕೇಳಬಾರ್ದ ಸರ್ ಸಾರ್ವಜನಿಕರು? ಸರ್ ನಾವು ಜನಗಳು ಅಲ್ವಾ ಸರ್ ಓಟ್ ಹಾಕಿದರೆ ಇವತ್ತು ಎಲ್ಲರನ್ನು ಸರ್ ನಾವು ತೆರಿಗೆ ಕಟ್ಟಿದ್ರಲ್ವ ಸರ್ ಎಲ್ಲರೂ ಸಂಬಳ ತಗೊಳ್ಳೋದು? ಸರ್ ನಾವು ತೆರಿಗೆ ಕಟ್ಟಿರ್ತಾನೆ ಎಲ್ಲರೂ ಇವತ್ತು ಮೋಜು ಮಸ್ತಿ ಮಾಡ್ತಾಯಿರೋದು. ಇವತ್ತು ನಮ್ಮ ಬಡವರಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಯಾರನ್ನು ಸರ್ ಕೇಳಕ್ಕೆ ಹೋಗೋಣ? ಇಂಥ ಹಲ್ಕಟ್ಟು ನನ್ನ ಮಕ್ಕಳಿಗೆ ಸರ್ ನಿಮ್ಮ ಕೈಲೇ ಕಾನೂನಿಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ ಅಂದರೆ ಸಾರ್ವಜನಿಕರಿಗಾದರೂ ಕೊಟ್ಬಿಟ್ರೆ ಅಲ್ಲೇ ಸ್ಥಳದಲ್ಲೇ ನ್ಯಾಯ ಕೊಡಿಸ್ತೀವಿ ಸರ್ ನಾವು. ಅಲ್ಲೇ ಅಲ್ಲೇ ಯಾವ ಸ್ಥಳದಲ್ಲಿ ಅವ್ರು ಹಲ್ಕಟ್ಟು ಕೆಲಸ ಮಾಡಿರ್ತಾರೋ ಅಂಥ ಸ್ಥಳದಲ್ಲೇ ಕರ್ಕೊಂಡೋಗಿ ಅದೇ ಕೆಲಸನೇ ನಾವು ಮಾಡೋ ಕೆಪಾಸಿಟಿ ನಮಗಿದೆ ಸರ್. ಯಾವ ಕೋರ್ಟು ಬೇಡ, ಪೊಲೀಸ್ ಸ್ಟೇಷನ್ ಬೇಡ ಸರ್. ಆ ನನ್ನ ಮಕ್ಕಳು ಏನಾದ್ರು ಸಿಕ್ಕರೆ ಸರ್, ಅದು ಯಾಕೆಂದರೆ ಸರ್ ಹೆಣ್ಮಕ್ಳು ಸರ್ ದೇವ್ರನ್ನ ಪೂಜೆ ಮಾಡ್ತಾಯಿದ್ದೀವಿ ಅಂಥ ಹೆಣ್ಮಕ್ಳು ತಾಯಿಲಿ ಹುಟ್ಟಿ ಇವತ್ತು ಇಂಥ ಹಲ್ಕಟ್ಟು ಕೆಲಸ ಮಾಡ್ತಾರಲ್ಲ ಸರ್, ಇವತ್ತು ಸರಿಯಾಗಿ ಶಿಕ್ಷೆ ಕೊಡಲಿಲ್ಲ ಅಂದರೆ ಇನ್ನೂ ಬೇಕಾದಷ್ಟು ನಡೀತಾ ಇದ್ದಾವೆ ಸರ್. ಇವು ಯಾವ ಕರ್ನಾಟಕದವು ಕಾಶ್ಮೀರದ ಭದ್ರತೆ ಬಗ್ಗೆ ಮಾತಾಡ್ತವೆ. ಅಲ್ಲಿ ಶ್ರೀಮಂತರ ಸರ್ ಹೋಗೋದು, ಯಾರು ಬಡವರಲ್ಲ. ಬಡವರು ಯಾರು ಹೋಗಲ್ಲ ಸರ್ ಅಲ್ಲಿಗೆ. ಶ್ರೀ ಟೂರಿಸ್ಟು ಶ್ರೀಮಂತರ ದುಡ್ಡಿರೋರೆ ಹೋಗೋದು, ನಮ್ಮಂಥ ಬಡವರು ಯಾವನ್ನೂ ಹೋಗೋಕ್ಕಾಗಲ್ಲ ಅಲ್ಲಿಗೆ. ಕೂಲಿ ಕಾರ್ಮಿಕರು, ಗಾರೆಗ್ರಸ್ತರು ಯಾರು ಹೋಗೋಕ್ಕಾಗಲ್ಲ ಸರ್. ಇವತ್ತು ಈ ಬಡ ಹೆಣ್ಮಗು ಏನು ಸರ್ ಮಾಡಿತ್ತು, ಯಾರಿಗೆ ಸರ್ ಅನ್ಯಾಯ ಮಾಡಿತ್ತು? ಇಂಥ ಬೇವರ್ಸಿ ನನ್ನ ಮಕ್ಕಳು ಮನೇಲಿ ಹೆಣ್ಮಕ್ಳು ಇರಲಿಲ್ವಾ? ಅವ್ರ ಮನೆ ಅಕ್ಕ ತಂಗಿದ್ರೆ ಹಿಂಗೆ ಮಾಡ್ಕೋಬೋದಿತ್ತಲ್ಲ ಸರ್. ಕಂಡವ್ರ ಹೆಣ್ಮಕ್ಳನ್ನ ಯಾಕೆ ಸರ್ ಮಾಡಬೇಕು? ಆ ಥರ ಶಿಕ್ಷೆ ಕೊಡಿ ಸರ್. ನೀವು ನೀವು ಅವಮಾನ ಆಯಿತು ಅಂತಂದೇಳಿ ಪೇಪರಲ್ಲಿ ಟಿ ವಿಲೆಲ್ಲ ಬಂದು ಹೇಳೋದಲ್ಲ. ಇಂಥವ್ರಿಗೆ ಯಾವ ರೀತಿ ಶಿಕ್ಷೆ ಸರ್? ಬೇರೆ ದೇಶದಲ್ಲಿ ಅಲ್ಲೇ ಟಮಟಮ ಅನ್ಸಿ ಸೂಟ್ಸ್ ಮಾಡಿ ಸಾಯಿಸ್ಬಿಡ್ತಾರೆ ಸರ್. ನೀವು ಯಾಕೆ ಸರ್ ಕೊಡೋಕ್ಕಾಗ್ತಾ ಇಲ್ಲ? ಈ ಥರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ಕಾನೂನು ಬರೆದ್ರು, ಅದನ್ನು ಹೆಂಗೆ ಹೆಂಗೆ ಚೇಂಜ್ ಮಾಡ್ಕೊಂಡಿದ್ದಾರೋ, ಹೆಂಗೆ ಹೆಂಗೆ ಬದಲಾವಣೆ ಮಾಡ್ಕೊಂಡಿದ್ದಾರೋ ಅಂದರೆ ಇಲ್ಲಿ ಶ್ರೀಮಂತರು ಮಾತ್ರ ಕಾನೂನು ಅವ್ರಿಗೆ ಹೆಂಗೆ ಬೇಕು ಹಂಗಂಗೆ ಕಾನೂನು ಸರಿ ಮಾಡ್ಕೊಂಬಿಟ್ಟು ಬಡವರಿಗೆ ಕಾನೂನು ಸಿಗದಂಗೆ ಮಾಡಿಬಿಟ್ಟಿದ್ದಾರೆ. ಒಬ್ಬರೇ ಟೆಲಿ ಪೊಲೀಸ್ ಸ್ಟೇಷನ್ಗೆ ಹೋಗಂಗಿಲ್ಲ, ಒಬ್ಬರೇ ಹೋದ್ರಂತೂ ಪೊಲೀಸ್ನವ್ರು ಕೆಟ್ಟ ಕೆಟ್ಟದಾಗೆಲ್ಲ ಬೈತಾರೆ, ಒಬ್ಬರೇ ಹೋದ್ರೆ ಒದ್ದೊಳಗೆ ಹಾಕ್ಬಿಡ್ತಾರೆ, ತುರಿಕ್ ಬಿಡ್ತೀನಿ ಅಂತಾರೆ, ಬೂಟಿಗೆ ಬಿಡ್ತೀನಿ ಅಂತಾರೆ, ಹಿಂಗೆಲ್ಲ ಮಾತಾಡ್ತಾರೆ. ಕಾನೂನಲ್ಲಿ ಈ ಥರ ಇದೆಯಾ, ಈ ಥರ ಬೈರಿ ಅಂತ ಜನಗಳಿಗೆ? ಪಾಪ ಆ ಹೆಣ್ಮಗುಗೆ ಯಾರು ಸರ್ ನ್ಯಾಯ ಕೊಡಿಸೋದು? ಆಮೇಲೆ ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಂತೂ ಕಣ್ಣಿಗೆ ಕಾಣಲ್ಲ ಅವರು, ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ, ಅವ್ರು ಬಂದೇ ಇಲ್ಲ. ಇಷ್ಟು ದಿನ ಮೂರು ದಿನ ಆಯ್ತು ರೀ ಅವ್ರ ಯೋಗ್ಯತೆಗೆ ಪಾಪ ಬಂದು ಸಮಾಧಾನ ಮಾಡಿ ಹೋಗೋಕ್ಕಾಗಲಿಲ್ಲ. ಏನದಕ್ಕೂ ಪ್ರಧಾನಮಂತ್ರಿ ಬರ್ಬೇಕಾ ಡೆಲ್ಲಿಯಿಂದ ಆ ಹುಡುಗಿ ಸಮಾಧಾನ ಮಾಡೋಕ್ಕೆ? ಯಾಕೆ ನೀವೆಲ್ಲ ಗೆಣಸುಗಳಾಕಿದ್ದಿದ್ದೀರಾ ಕರ್ನಾಟಕದಲ್ಲಿ? ನೀವೆಲ್ಲ ಕತ್ತೆ ಮೇಸಕ್ಕಿದ್ದಿದ್ರೇನ್ರಿ? ರೀ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡೊಂದು ಕಾನೂನು ತಗೊಂಬರ್ರಿ. ಏನು ನಿಮ್ಮ ಅಪ್ಪನ ಮನೆಯಿಂದ ಕಾನೂನು ತಂದು ಮಾಡ್ತಾ ಇಲ್ಲ, ಎಲ್ಲರಿಗೂ ಒಂದು ಶಿಕ್ಷೆಗೆ ಹಂಗೆ ಕಾನೂನು ತಗೊಂಬರ್ರಿ. ಏನು ನಿಮ್ಮ ಅಪ್ಪನ ಮನೆಯದ ಕಾನೂನು? ಏನು ನಿಮ್ಗೆ ಇಷ್ಟ ಇಷ್ಟ ಬಂದಂಗೆಲ್ಲ ನೀವು ಸರ್ಕಾರಿ ಜಮೀನುಗಳೆಲ್ಲ ಒತ್ತಾಯ ಮಾಡ್ಕೊಂಡು ಏನೆಲ್ಲನೋ ಮಾಡ್ಕೊಂಡೆಲ್ಲ ಜೀವನ ಮಾಡ್ತೀರಾ? ಯಾಕೆ ಈ ಥರ ಮಾಡಿರೋ ಹಲ್ಕಟ್ಟು ನನ್ನ ಮಕ್ಕಳಿಗೆ ಸರಿಯಾಗಿ ನರ ಕಟ್ ಮಾಡಿ ನರ ನರ ಥರ ಸಾಯಬೇಕು, ಆ ಥರ ಮಾಡೋಕ್ಕಾಗಲ್ವೇನ್ರಿ? ನರಳಲ್ಲಿ ನರಳಾಡಿ ಸಾಯಬೇಕು ಆ ಥರ ಏನ್ರಿ ಮಾಡಿತ್ತ ಹುಡುಗಿ? ಮೂಕ ಹುಡುಗಿ ರೀ, ಆ ಮೂಕ ಹುಡುಗಿನೂ ಬಿಟ್ಟಿಲ್ವಲ್ರಿ. ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಿತ್ತು ರೀ, ಯಾರಿಗೂ ತೊಂದರೆ ಕೊಡ್ತಾ ಇರಲಿಲ್ಲ. ಭಿಕ್ಷೆ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಿತ್ತು.
ಇಂಥ ಬೇವರ್ಸಿ ನನ್ನ ಮಕ್ಕಳಿಗೆ ಒಳ್ಳೆ ಶಿಕ್ಷೆ ಕೊಡೋಕ್ಕೆ ಹೋರಾಟ ಮಾಡೋದು ಬಿಟ್ಬಿಟ್ಟು ನನಗೆ ಅಧ್ಯಕ್ಷ ಸ್ಥಾನ ಸಿಗಲಿಲ್ಲ, ನನಗೆ ಮಂತ್ರಿ ಸ್ಥಾನ ಸಿಗಲಿಲ್ಲ, ಲಬ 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 ಅಂತ ಬಾಯ್ ಬಡ್ಕಂತಿರಲ್ಲಪ್ಪ. ಈ ಕೊಡ್ರಪ್ಪ ಇಂಥವಕ್ಕೆ, ನೀವೇ ಮಂತ್ರಿ ಆಗ್ರಿ, ನೀವೇ ಮಂತ್ರಿ ಆಗ್ರಯ್ಯ, ಎಲ್ಲ ನೀವೇ ಮುಖ್ಯಮಂತ್ರಿಗಳಾಗಿ, ನೀವೇ ಹೋಮ್ ಮಿನಿಸ್ಟರ್ ಆಗಿ. ನಮ್ಮ ಕರ್ನಾಟಕದ ಹೋಮ್ ಮಿನಿಸ್ಟರ್ ಅಂತೂ ಏಯಪ್ಪ ಏನೇನಕ್ಕೋ ಹ್ಞೂ ಹೇಳೋಕ್ಕಾಗಲ್ಲ ಬಿಡಿ. ಇಂಥ ಇಂಥ ಹೋಮ್ ಮಿನಿಸ್ಟ್ರು ನಮ್ಮ ಇದುವರೆ ಇವರೊಬ್ಬರೇ ಅಲ್ಲ, ಇದುವರೆಗೂ ನಮ್ಮ ಕರ್ನಾಟಕದಲ್ಲಿ ಸ್ಟ್ರಾಂಗು ಸ್ಟ್ರಾಂಗ್ ಡಿಸಿಷನ್ ತಗೊಂಡಿರ್ತಕ್ಕಂಥ ಹೋಮ್ ಮಿನಿಸ್ಟ್ರ್ ನಾವು ನೋಡೇ ಇಲ್ಲ ಇದುವರೆಗೂ. ಯಾರು ತಗೊಂಡೇ ಇಲ್ಲ, ಎಲ್ಲ ಅವ್ರಿಗೆ ಅನುಕೂಲಕ್ಕೆ ತಕ್ಕನಂಗೆ ಎಲ್ಲ ಸರ್ ನಮ್ಮ ಹುಡುಗಂತ ಬಿಟ್ಬಿಡಿ ಅವ್ರನ್ನ. ಈ ಥರ ಎಲ್ಲ ಹೇಳೋ ಹೇತ್ಲಾಂಟಿಗಳೇ ಇರೋದು. ಹಾಂ, ಯಾವನಾರಾಗಲಿ, ಯಾವ ಧರ್ಮನಾರಾಗಲಿ, ಯಾವ ಜಾತಿನಾರಾಗಲಿ ಅವ್ರಿಗೆ ಶಿಕ್ಷೆ ಕೊಡಂಗೆ ಮಾಡಿರಿ. ನಾಲ್ಕು ಜನ ಅಯೋಗ್ಯ ಬೇವರ್ಸಿ ಹಲ್ಕಟ್ಟು ನನ್ನ ಮಕ್ಕಳು ಈ ಥರ ಮಾಡಿದ್ದಾರೆ. ಆ ಹುಡುಗಿ ಏನು ಮಾಡಿತ್ತು? ಹಾಂ, ಇಂಥ ಕಚಡ ನನ್ನ ಮಕ್ಕಳು ಇದ್ದರೆ ಬಡವ್ರ ಮಕ್ಕಳು, ಒಬ್ಬೊಬ್ಬರ ಮಕ್ಕಳು ಯಾರು ಜೀವನ ಮಾಡಂಗಿಲ್ವೇನ್ರಿ? ಬಡವ್ರ ಮಕ್ಕಳು ಯಾರು ಬದುಕಬಾರ್ದೇನ್ರಿ? ಹಾಂ, ನಿಮ್ಮನೆ ಹೆಣ್ಮಕ್ಳಿಗೆ ಅದು ಹಿಂಗೆ ಬಿಟ್ಬಿಡ್ತೀರಾ? ನಿಮ್ಮನೆ ಹೆಣ್ಮಕ್ಳಿಗೆ ಈ ಥರ ಅದು ಬಿಟ್ಬಿಡ್ತೀರಾ? ಪಾಪ ಅಮ್ಮನಿಗೋಸ್ಕರ ಆ ಅಮ್ಮ ಅವತ್ತು ವಿಶ್ವ ಅಮ್ಮಂದಿರಿ ದಿನ ಕೇಕ್ ಕಟ್ ಮಾಡಿ ಅಮ್ಮನಿಗೆ ತಿನ್ನಿಸ್ಬೇಕು ಅಂತಂದು ಹೇಳಿ ಆಸೆಯಿಂದ ಇವತ್ತು ಬೇಕ್ರಿಗೆ ಹೋಗಿದ್ದ ಮನೆ ಮಗು ವಾಪಸ್ ಮನೆಗೆ ಬಂದಿಲ್ಲ ಅಂದರೆ ಎಂಥ ದುರ್ದೈವ ರೀ. ಎಂಥ ರಾಜ್ಯದಲ್ಲಿ ಬದುಕ್ತಾ ಇದೀವಿ ನಾವು, ಎಂಥ ಕಾನೂನಲ್ಲಿ ಬದುಕ್ತಾ ಇದೀವಿ, ಎಂಥ ಕಿತ್ತೋಗಿರೋ ರಾಜಕಾರಣಿಗಳ ಹತ್ರ ಬದುಕ್ತಾ ಇದೀವಿ ನಾವು. ಥೂ, ಇದು ಬೇಕೇನ್ರಿ ಇದೆಲ್ಲ? ನಿಮ್ಮ ಮನೆ ಏನಾರ ಆದರೆ, ನಿಮಗೇನಾರ ಆದರೆ ಏನು ಪುಸ್ತಕನಾಗ ಹೊಡೀತೀರಾ ಸುಪ್ರೀಂ ಕೋರ್ಟಿಗೆ, ನನಗೆ ಬೇಲ್ ಬೇಕು, ನನಗೆ ಬೇಲ್ ಬೇಕು ಅಂತಂದು ಹೇಳಿ ಯಾರಿಗೆ ನ್ಯಾಯ ಕೊಡಿಸೋದು? ನಿಮ್ಮನೆ ಹೆಣ್ಮಕ್ಳು ಯಾರು ಬಿಟ್ಬಿಡ್ತೀರಾ? ನಿಮಗೇನಾರು ನೋವಾದ್ರೆ ಬಿಟ್ಬಿಡ್ತೀರಾ? ಹಾಂ, ಒಂದು ಚಾನಲಲ್ಲಾದ್ರೂ ಬಂದಿಲ್ವಲ್ರಿ, ಒಂದೇ ಒಂದು ಚಾನಲ್ಲು. ಹಾಂ, ಇವರು ಹೊಟ್ಟೆಗೆ ಅನ್ನ ತಿಂತಾರೆ, ಏನು ಸಗಣಿ ತಿಂತಾರೆ ಇವರೆಲ್ಲ ಚಾನಲ್ ಅವರು. ಇವ್ರಿಗೆ ಬೇಕಾಗಿರೋ ಸುದ್ದಿ ಮಾತ್ರ ತೋರಿಸ್ಕೊಂಡು ಏನು ಹಂಗಾಗೋಯ್ತು ಹಿಂಗಾಗೋಯ್ತು, ಹಾಂ ಪಾಕಿಸ್ತಾನ ಪಡಪಡ ಪುಡಿ ಪುಡಿ, ಚ ಚೀನಾ ಅದೇನೋ ಡಗಡಗ ಬಗ ಬಗ ಅಂತಂದು ಹೇಳಿ ಎಲ್ಲ ಬಗ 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 ಅಂತ ಸುದ್ದಿ ತೋರಿಸೋರು. ಇಂಥ ತೋರಿಸ್ರಲ್ಲಿ ಬೇವರ್ಸಿಗಳ, ಇಂಥ ತೋರಿಸ್ರೋ ಯಾಕ್ರೋ ಲೋ. ಬಕೆಟ್ನ ಸ್ನಾನ ಮಾಡೋಕ್ಕೆ ಇಲ್ಲ ಎಮ್ಮೆಗಳನ್ನು ಮೈ ತೊಳೆಯೋಕೆ ಉಪಯೋಗಿಸ್ಕೊಳ್ಳಿ, ಬಕೆಟ್ ಹಿಡಿದು ಜೀವನ ಮಾಡೋಕ್ಕಲ್ಲ, ಬಕೆಟ್ನ ಜೀವನ ಮಾಡೋಕ್ಕೆ ಉಪಯೋಗಿಸ್ಕೋಬೇಡಿ ಬೇವರ್ಸಿಗಳ ಎಲ್ಲ. ಯಾಕ್ರೋ ಈ ಥರ ಸಾಯ್ತಾ ಇದ್ದೀರಾ? ಹಾಂ ಸಾರ್, ಪೊಲೀಸ್ನವ್ರಿಗೆ ಒಂದು ಮಾತು ಹೇಳ್ತೀನಿ, ಮಾನವತೆ ಮನುಷ್ಯತ್ವದಿಂದ ಕೆಲಸ ಮಾಡಿ ಸರ್. ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಹೋಗಿ ಸರ್ ಮನೆಗೆ, ಯಾರಾದರೂ ಮಾಡ್ತಾರೆ ಹೋಗಿ ಸರ್. ನಿಮ್ಮ ಮಾನವತೆ ಮನುಷ್ಯತ್ವ ಸತ್ತೋಗ್ಬಿಟ್ಟಿದೆ ಸರ್. ಕೆಲವರು ಪೊಲೀಸರ ಹತ್ರ ಮಾನವತೆ ಮನುಷ್ಯತ್ವ ಸತ್ತೋಗ್ಬಿಟ್ಟಿದೆ, ನಿಮ್ಮ ಹತ್ರ ಅದಿಲ್ಲ ಸರ್ ನಿಜವಾಗ್ಲೂ. ಯಾಕಂದರೆ ನಾವು ಸುಮಾರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀವಿ, ಆದರೆ ಎಂತೆಂಥ ಮಾತಾಡ್ತೀರಾ, ಏನೇನ್ರಯ್ಯ ಮಾತಾಡ್ತೀರಾ. ನಿಮ್ಮ ಮನೇಲಿ ಯಾರಿಗಾರ ಈ ಥರ ಅನ್ಯಾಯ ಆದರೆ ನೀವು ಸುಮ್ಕೆ ಬಿಡ್ತೀರಯ್ಯ? ಕಾನೂನು ಕೇಳಕ್ಕೆ ಬಂದರೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾರಂತಂದು ಹೇಳಿ ಸುಳ್ಳು ಸುಳ್ಳು ಕೇಸ್ ಹಾಕ್ತಿರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಾರ ಇದೇನ್ರಯ್ಯ ನಿಮಗೆಲ್ಲ? ಯಾಕ್ರಯ್ಯ ಬೇಕು ಇಂಥ ಕೆಲಸಗಳು? ಯಾಕ್ರಯ್ಯ ಬೇಕು ಇಂಥ ಕೆಲಸ? ನಾವು ಈ ಭಾರತ ದೇಶದಲ್ಲಿ ಈ ಕರ್ನಾಟಕದ ಮಣ್ಣಿನ ಭೂಮಿ ತಾಯಿ ಮೇಲೆ ಹುಟ್ಟಿದ್ದೀವಿ. ಆ ಭೂಮಿ ತಾಯಿಗೆ ಒಂದು ಪರ್ಸೆಂಟ್ ಆದರೂ ಋಣ ತೀರಿಸ್ರಯ್ಯ, ಇಲ್ಲಾಂದ್ರೆ ಹೋಗ್ರಯ್ಯ ಮುಚ್ಕೊಂಡು ಮನೆಗೆ, ನಿಮ್ಗೆ ಕೆಲಸ ಬೇಡ ಏನು ಬೇಡ. ರಾಜಕೀಯ ನಾಯಕರ ಬೂಟ್ ನೆಕ್ಕಿಂಗಿದ್ರೆ ಯಾಕ್ರಯ್ಯ ಈ ಥರ ಕೆಲಸ ಮಾಡಬೇಕು? ಇಷ್ಟೊಂದೆಲ್ಲ ಕಷ್ಟ ಬಿದ್ದು ಓದಿ I A S ಪಾಸಾಗಿ, A P S ಪಾಸಾಗಿ ಅವ್ರ ಕಾರ್ ಡೋರ್ ತಗೊಂಡು ಕುತ್ಕೊಂಡು ಅವ್ರು ಸಿಲಿಟ್ ಹೊಡ್ಕೊಂಡು ಇದು ಒಂದು ಜೀವನನೇನ ಇದು? ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಆದಷ್ಟು ಇದನ್ನು ನಾಲ್ಕು ಜನಕ್ಕೆ ತಲುಪಂಗಾದ್ರೂ ಶೇರ್ ಮಾಡಿ, ನೋಡಿ ಸುಮ್ಮನೆ ಆಗಬೇಡಿ. ನಮಸ್ಕಾರ.